ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಭಾಗ್ಯಗೆ ಕೆಲಸ ಹೋಗ್ತದೆ. ಹಾಗಾದರೆ ಫುಡ್ ರಿವ್ಯೂವರ್ ಹತ್ರ ಭಾಗ್ಯ ಮಾಡಿದ ರಿಕ್ವೆಸ್ಟ್ ಏನು, ಅವರ ರಿಕ್ವೆಸ್ಟ್ಗೆ ಓಕೆ ಸಿಗತ್ತಾ? ಭಾಗ್ಯ ಆ ಒಂದು ಫೈವ್ ಸ್ಟಾರ್ ಹೋಟೆಲ್ನ ಮೈನ್ ಶೆಫ್ ಆಗಿ ಆಯ್ಕೆ ಆಗುವುದಂತೂ ಶುದ್ಧ ಸತ್ಯವಾದ ಮಾತು. ಆದರೆ ಹೇಗೆ ಏನು ಈ ಕಡೆ ಪೂಜಾ ಮತ್ತು ಸುಂದ್ರಿ ಬಂದಿದ್ದಲ್ಲಿಗೆ ಅಲ್ಲಿಗೆ ತಾಂಡವ್ ಮತ್ತು ಶ್ರೇಷ್ಠ ಎಂಟ್ರಿ ಕೊಡ್ತಿದ್ದಾರೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಕೆಲಸ ಹೋಗಿದೆ, because ಅಲ್ಲಿ ಭಾಗ್ಯ ಭಗಾಯ ಅಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಇದರಿಂದಾಗಿ ಸೂಪರ್ವೈಸರ್ ಕೆಂಡಾಮಂಡಲ ಆಗಿದ್ದಾರೆ. ಈ ಕಡೆ ಭಾಗ್ಯ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಇಲ್ಲಿ ಸುಧಾರಾಮ್ ಯಾವುದೇ ಕಾರಣಕ್ಕೂ ನಿಮಗೆ ಕೆಲಸ ಇಲ್ಲ ಅಂತ ಹೇಳಿದ್ದಾರೆ. ಇದೇ ರೀತಿ ತಡ ಮಾಡ್ತಾ ಇದ್ರೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಭಾಗ್ಯ ತನ್ನ ಯೂನಿಫಾರ್ಮ್ನ ಇಟ್ಟು ತನ್ನ ಮಕ್ಕಳು ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾರೆ. ಈ ಕಡೆ ಗುಂಡಣ್ಣ ಅಮ್ಮಂಗೆ ಪಾಪ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತ ಹೇಳಿದ್ದು. ಈ ಕಡೆ ತನ್ವಿ ಕೂಡ ಹೌದು, ಅಮ್ಮ ನಮ್ಮನ್ನ ನೋಡ್ಕೋಬೇಕು, ಅಪ್ಪಂಗೆ ದುಡ್ಡು ಕೊಡಬೇಕು, ಎಲ್ಲನೂ ಕೂಡ ಮಾಡಬೇಕು, ಹೇಗೆ ಒಂದೊಂದು ಸ್ಥಳ ಏನು ಅಂತ ಹೇಳಿದಾಗ ಅದಕ್ಕೆ ಇದನ್ನು ನಾವು ಸಿಟ್ಬಿಡೋಣ, ಸ್ಕೂಲಲ್ಲಿ ಏನಾದರೂ ಸುಳ್ಳು ಹೇಳ್ಕೊಳ್ಳೋಣ ಅಂತ ಫೀಸ್ ಬಗ್ಗೆ ಮಾತಾಡಿದ್ದು. ನಂತರ ಶ್ರೇಷ್ಠಗೆ ಕೊಡಬೇಕಾಗಿರೋ ದುಡ್ಡು, ಇ ಎಮ್ ಐ ಕೊಡಬೇಕಾಗಿರೋದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೋತಾರೆ ಭಾಗ್ಯ. ಜೊತೆಗೆ ಸೂಪರ್ವೈಸರ್ ಕೂಡ ಆಡಿದ ಮಾತು, ಯಾವುದೇ ಕಾರಣಕ್ಕೂ ನಿಮಗೆ ಕೆಲಸ ಇಲ್ಲ, ಇದೇ ರೀತಿ ತಡ ಮಾಡ್ತಾ ಇದ್ರೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ, ಮೊದಲು ಇಲ್ಲಿಂದ ಹೊರಡಿ ಅಂತ ಹೇಳಿದ್ದು. ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಈ ಕಡೆ ಕಣ್ಣೀರು ಹಾಕ್ತಿದ್ದಾರೆ. ಏನು ಅಂತ ಅಂದ್ಕೊಂಡು ಬಂದೆ, ಬಟ್ ಇನ್ನೇನು ಆಗೋಯ್ತಲ್ಲಪ್ಪ. ಮಕ್ಕಳ, ನಿಮ್ಮನ್ನು ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ, ಇಲ್ಲಿ ಕೆಲಸ ಸಿಗತ್ತೆ, ನಿಮ್ಮನ್ನು ನೋಡ್ಕೋಬಹುದು ಅಂತ ಅಂದ್ಕೊಂಡೆ. ಅಂದ್ಕೊಂಡಾಗ ಇಲ್ಲಿ ಯಾವುದೂ ಕೂಡ ನಡೀಲಿಲ್ಲ, ಏನು ಮಾಡಲಿ ಅಂತ ಅರ್ಥ ಆಗ್ತಿಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಭಾಗ್ಯ ಅದೇ ಕಬೋರ್ಡ್ ಸೆಕ್ಷನಲ್ಲಿ ನಿಂತ್ಕೊಂಡಿದ್ರೆ ಅಲ್ಲಿಗೆ ಕೊಲೀಗ್ ಬರ್ತಾರೆ. ಕೊಲೀಗ್ ಬಂದಿದೆ, ಸರ್ ನಿಮ್ಮ ಹತ್ರ ಎಲ್ಲ ರೀತಿಯ ಒಂದು ಆಬ್ಜೆಕ್ಟ್ಸ್ನ ಇಸ್ಕೊಂಡು ಬರೋಕೆ ಹೇಳಿದ್ರು ಅಂತ ಹೇಳ್ತಿದ್ದಾರೆ. ಅದು ಸರ್ ನಾನು ಒಮ್ಮೆ ಸೂಪರ್ವೈಸರ್ ಸರ್ ಹತ್ರ ಮಾತಾಡಬೇಕು ಅಂದಾಗ ನೀವು ಯಾವುದೇ ಕಾರಣಕ್ಕೂ ಅವ್ರ ಜೊತೆ ಮಾತಾಡೋಕ್ಕಾಗಲ್ಲ, ನೀವೇನಾದ್ರು ಮಾತಾಡ್ತೀನಿ ಅಂದರೆ ಖಂಡಿತ ಅವರು ನಿಮ್ಮನ್ನ ಪೊಲೀಸ್ ಅವ್ರಿಗೆ ಇಟ್ಕೊಡ್ತಾರೆ. ಸುಮ್ಮನೆ ಸರ್ ಹೇಳಿದ್ದಾರೆ ಯೂನಿಫಾರ್ಮ್ ಎಲ್ಲ ಕೊಡಬೇಕಂತೆ, ಕೊಟ್ಬಿಡಿ ಅಂತ ಕೇಳ್ತಾರೆ. ಇನ್ನೇನು ಮಾಡೋದು, ಅಸಹಾಯಕ ಸ್ಥಿತಿಲಿರೋ ಭಾಗ್ಯ ಕೊಡಲೇಬೇಕಾಗ್ತದೆ. ಹಾಗಾಗಿ ಕಬೋರ್ಡಲ್ಲಿರೋ ಯೂನಿಫಾರ್ಮ್, ತನಗೆ ಕೊಟ್ಟಿದ್ದ I D card ಎಲ್ಲವನ್ನ ಕೂಡ ಅವ್ರಿಗೆ ವಾಪಸ್ ಕೊಟ್ಬಿಡ್ತಾರೆ. ನಂತರ ಈ ಕಡೆ ಹಿತ ಬರ್ತಾರೆ. ಹಿತ ಬಂದಿದ್ದೆ, ಸಾರಿ ಭಾಗ್ಯ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನಾನು ನಿಮಗೆ ಹೇಳೋಕೆ ಹೋಗ್ತೀನಿ ಅಂದಾಗ ಬೇಡ ಅಂತ ಹೇಳಿದ್ದು, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂದಾಗ, ಅಯ್ಯೋ ನಿಮ್ಮದೇನಿದೆ ತಪ್ಪು, ನೀವು ಏನೂ ಕೂಡ ಮಾಡಲಿಲ್ಲ, ನಿಜ ಹೇಳಬೇಕು ಅಂದರೆ ನಾನು ನಿಮ್ಮನ್ನ ಎಂಥ ದೊಡ್ಡ ಕಷ್ಟಕ್ಕೆ ಸಿಕ್ಕಾಕ್ಸ್ದೆ, ನನ್ನಿಂದ ನೀವು ತುಂಬ ದೊಡ್ಡ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ರಿ. ನಿಜ ಹೇಳಬೇಕು ಅಂದರೆ ನಾನು ಇಲ್ಲಿಗೆ ಬಂದು ನನಗೊಂದು ಒಳ್ಳೆ ಫ್ರೆಂಡ್ ಸಿಕ್ಕಿದಾಗಾಯಿತು, ತಂಗಿ ಥರ ನಿಂತು ನನ್ನ ಎಲ್ಲ ಒಂದು ಕಷ್ಟದಲ್ಲೂ ಕೂಡ ಭಾಗಿಯಾದ್ರಿ. ಎಲ್ಲರ ಹಣೆಯಲ್ಲೂ ಎಲ್ಲ ಕೂಡ ಬರ್ದಿರೋದಿಲ್ಲ ಅಲ್ವಾ? ಕೆಲವೊಬ್ರಿಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗತ್ತೆ. ಅದು ಸಿಗಬಾರ್ದು ಅಂತ ಅಂದ್ಕೊಂಡ್ರೆ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಮ್ಗೆ ಅದು ಸಿಗೋದಿಲ್ಲ. ನನ್ನ ಹಣೆಯಲ್ಲಿ ಕೆಲಸ ಬರ್ದಿಲ್ಲ ಅನ್ಸತ್ತೆ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯನ ಹಿತ ಹಾಗೆ ಅಪ್ಕೊಂಡು ಸಾರಿ ಹೇಳ್ತಿದ್ದಾರೆ. ನಂತರ ಆ ಕಡೆ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಜ್ಯುವೆಲರಿ ಶಾಪಿಗೆ ಬಂದಿದ್ದಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಕೂಡ ಜ್ಯುವೆಲರಿ ಶಾಪ್ಗೆ ಬರ್ತಿದ್ದಾರೆ. ಈ ಕಡೆ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಶ್ರೇಷ್ಠ ಒಡವೆನ ತಗೊಂಡು ಅದನ್ನು ಪ್ಲೆಡ್ಜ್ ಮಾಡೋಕೆ ಬಂದಿದ್ದಾರೆ. ಎಷ್ಟು ಕೊಡ್ತೀರಾ ಅಂದಾಗ ಈ ಕಡೆ ಸುಂದ್ರಿ ಹೇಳ್ತಿದ್ದಾರೆ, ಒಂದು ಒಂಬತ್ತು ಲಕ್ಷ ಕೊಡ್ಬೋದು ಪೂಜಾ ಅಂತ. ಆದರೆ ಆ ವ್ಯಕ್ತಿ ಹದಿನೈದು ಲಕ್ಷ ಸಿಗುತ್ತೆ ಅಂತಾರೆ. ತಕ್ಷಣ ಶಾಕ್ ಆಗ್ತಾರೆ, ಏನಪ್ಪ ಅದು ಅಂತ. ಅದಕ್ಕೆ ಒಂಬತ್ತು ಲಕ್ಷ ಅಂದ್ಕೊಂಡವರು ಇಪ್ಪತ್ತೈದು ಲಕ್ಷದ ಕಡಿಮೆ ಕೊಡೋಲ್ಲಪ್ಪ ನಾನು ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ಏನದು ಸುಂದ್ರಿ, ಸುಮ್ಮನಿರು ಅಂತ ಪೂಜಾ ಹೇಳ್ತಿದ್ರು ಕೂಡ ನಿಂಗೆ ಗೊತ್ತಾಗಲ್ಲ ಸುಮ್ಮನಿರು ಅಂತ ಹೇಳಿ ನಾನು ಇಪ್ಪತ್ತೈದು ಲಕ್ಷದ ಕಡಿಮೆ ಕೊಡಲ್ಲ ಅಂತಂದ್ರೆ ಎರಡು ಲಕ್ಷ ಕೊಡಿ ಸಾಕು ಅಂತ ಪೂಜಾ ಹೇಳ್ತಾರೆ. ಆ ವ್ಯಕ್ತಿಗೆ ಶಾಕ್ ಆಗುತ್ತೆ, ಎರಡು ಲಕ್ಷಕ್ಕೆ ಇಷ್ಟು ಒಡವೆ ಯಾಕೆ ತೊಗೊಂಡು ಬಂದ್ರಿ, ಎಷ್ಟು ಸಾಕು ಅಂತ ಒಂದು ಚೈನ್ ಒಂದು ಎರಡು ಉಂಗುರನ ತೊಗೊಂಡು ವಾಪಸ್ ಕೊಡ್ತಾರೆ. ಈ ಕಡೆ ಸುಂದ್ರಿ ಅಂತೂ ಕಿತ್ಕೊಂಡ್ರೆ ಸುಂದ್ರಿ ಕೊಟ್ಬಿಡು ಅಂತ ಹೇಳಿ ಮತ್ತೆ ಅದೇ ಹುಡ್ಗನ ಕೈ ಕೊಟ್ಟಾಗ ಇದನ್ನೆಲ್ಲ ನೀವೇ ಇಟ್ಕೊಂಡಿರಿ, ನಾನು ಬಿಡಿಸ್ಕೊಂಡು ಹೋಗ್ಬೇಕಾದ್ರೆ ಎಲ್ಲನೂ ಕೂಡ ಒಟ್ಟಿಗೆ ಬಿಡಿಸ್ಕೊಂಡು ಹೋಗ್ತೀನಿ, ಎರಡು ಲಕ್ಷ ಸಾಕು ಅಂತಾರೆ. ಸರಿ ಆಯಿತು ಮೇಡಮ್ ಅಂತ ಹೇಳಿ ಎರಡು ಲಕ್ಷ ಕೊಡೋದಕ್ಕೆ ಅರೇಂಜ್ ಮಾಡ್ತಿದ್ದಾರೆ. ನಂತರ ಆ ಕಡೆ ಪೂಜಾ ಮತ್ತು ಸುಂದ್ರಿಗೆ ದುಡ್ಡು ಸಿಗತ್ತೆ. ನಂತರ ನಿನ್ಗೇನಾಗತ್ತೋ, ಎಲ್ಲ ಒಡವೆನೂ ಯಾಕೆ ಅವ್ರಿಗೆ ಕೊಟ್ಟೆ ಅಂದಾಗ, ಯಾಕೆ ಅವಳು ಉರ್ಕೋಬೇಕು, ಎರಡು ಲಕ್ಷಕ್ಕೆ ಎಲ್ಲ ಒಡವೆ ಇಟ್ಟಿದ್ದಾಳೆ ಅಂತ ಅಂತ ಹೇಳ್ತಿರ್ತಾಳೆ ಪೂಜಾ. ಜೊತೆಗೆ ಅವ್ರ ಹತ್ರ ಹೋಗಿದ್ದೆ, ಇನ್ನು ಸ್ವಲ್ಪ ದಿನ ಆದಮೇಲೆ ಒಬ್ಬರು ಬರ್ತಾರೆ ಬಿಡಿಸ್ಕೊಂಡು ಹೋಗ್ತಾರೆ ಅಂತ ಕೂಡ ಹೇಳಿರ್ತಾರೆ ಅದು ಶ್ರೇಷ್ಠ ಬಗ್ಗೆ. ನಂತರ ಈ ಕಡೆ ಮನೇಲಿ ಇಟ್ಟಿದ್ರೆ ಏನಾಗ್ತಿತ್ತು ನಿನಗೆ, ಪರವಾಗಿಲ್ಲ ಆದರೂ ಕೂಡ ಮನೇಲಿ ಇಡ್ಬೋದಿತ್ತು ಅಂತ ಸುಂದ್ರಿ ಹೇಳೋದಕ್ಕೆ, ಹೌದೌದು ನಿನ್ನ ಇದೆಯಲ್ಲ ನಿನ್ನ ನಂಬಿ ಮನೇಲಿ ಇಡಬೇಕಲ್ವ ಅಂತ ಕೂಡ ಪೂಜಾ ಹೇಳ್ತಾರೆ. ಹೌದು ನಿನಗೆ ಇಷ್ಟೆಲ್ಲ ಸಹಾಯ ಮಾಡಿದೆ ಅಲ್ವಾ, ಅದಕ್ಕೆ ಈ ಮಾತು ನಾನು ಕೇಳಬೇಕಾಗಿದ್ದ ಅಂತ ಸುಂದ್ರಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ತಾಂಡವ್ ಶ್ರೇಷ್ಠ ಬರ್ತಾರೆ. ಪೂಜಾ ಸುಂದ್ರಿ ಕೂಡ ಇಬ್ಬರು ಕೂಡ ಎದುರು ಬದ್ರ ಆಗಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠನ ಶ್ರೇಷ್ಠ ತಾಂಡವ್ನ ನೋಡಿ ಇಬ್ರು ಕೂಡ ಏನದು ಇವರಿಬ್ರು ಯಾಕೆ ಇಲ್ಲಿ ಬಂದರು ಅಂತ ಕಣ್ಕಣ್ಣಲ್ಲೇ ಮಾತಾಡ್ಕೋತಿದ್ದಾರೆ. ನಂತರ ಇಲ್ಲಿ ಫುಡ್ ರಿವ್ಯೂ ಗೌರೀಶ್ ಅಕ್ಕಿ ಅವ್ರನ್ನ ಎಂಟ್ರಿ ಕೊಡಿಸ್ತಿದ್ದಾರೆ. ಈ ಕಡೆ ಓನರ್ ಹಾಗೆ ಸೂಪರ್ವೈಸರ್ ಬಂದಿದೆ. ನಮ್ಮ ಸಿಟಿ ಲೈಫ್ ಸ್ಟಾರ್ ಹೋಟೆಲ್ಗೆ ಹಾರ್ಟಿ welcome ಅಂತ ಹೇಳಿ ಬೊಕ್ಕೆನ ಕೊಡ್ತಾರೆ. ನಂತರ ಈ ಕಡೆ ಮೊದಲು ಕೆಲಸ ಮುಖ್ಯ, ಬ್ಯಾಕ್ ಟು the work. ನನಗೂ ಕೂಡ ನನ್ನ ಕೆಲಸ ಮುಖ್ಯ ಆದರೆ ನಿಮಗೂ ಕೂಡ ನಿಮ್ಮ ಕೆಲಸ ಮುಖ್ಯ ಆಗತ್ತಲ್ವ ಅಂತ ಹೇಳ್ತಾರೆ ಗೌರೀಶ್ ಅಕ್ಕಿ ಅವರು. ನಂತರ ಸಾರಿ ಸರ್, ನಮ್ಮ ಒಂದು ಹೋಟೆಲಲ್ಲಿ ದಿನ ಎಲ್ಲ ಕೂಡ ಸರ್ವ್ ಆಗುತ್ತೆ ಫುಡ್, ಆದರೆ ಇವತ್ತು ನೀವು ಯಾವ ಸ್ಪೆಷಲ್ ಡಿಶ್ನ ರಿವ್ಯೂ ಮಾಡೋಕೆ ಬಂದಿದ್ರು ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್, ಅದು ಇವತ್ತು ಸರ್ವ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅದ್ರ ಬದಲಾಗಿ ಸ್ಪೆಷಲ್ ಒಂದು ಡಿಶ್ ಇದೆ, ಅದನ್ನು ಸರ್ವ್ ಮಾಡಿಸೋದಾ ಅಂತ ಹೇಳಿದಾಗ ಬೇಕಾಗಲ್ಲ. ಏನು ತಿನ್ನಬೇಕು ಅಂತ ಅನ್ಕೋತೀವೋ ಅದನ್ನೇ ತಿನ್ನಬೇಕಾಗತ್ತೆ. ಅದನ್ನು ಬಿಟ್ಟು ಮ್ಯಾಟ್ನ ತಲೆ ಮೇಲೆ ಇಟ್ಕೊಂಡು ಓಡಾಡೋಕ್ಕಾಗತ್ತಾ? ಹಾಗೆ ಅಲ್ವಾ ಎಲ್ವೂ ಕೂಡ ಏನು ಮಾಡಬೇಕು ಅದನ್ನೇ ಮಾಡಬೇಕು. ನಾನು ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ನ ಟೇಸ್ಟ್ ಮಾಡಲಿಕ್ಕೆ ಬಂದಿತ್ತು ಅಂದಮೇಲೆ ಅದನ್ನೇ ಮಾಡೋದು ಅಂತ ಹೇಳಿ ಇನ್ನೇನು ಮುಗೀತಲ್ಲ, ಹೋಗ್ತೀನಿ ಅಂತ ಹೇಳಿ ನಿಂತ್ಕೊಂಡೇ ಬಿಡ್ತಾರೆ. ಇದರಿಂದ ಪ್ಲೀಸ್ ನೀವು ಈ ರೀತಿ ರಿವ್ಯೂ ಬರೆದು ಮ್ಯಾಗ್ಝಿನಲ್ಲೆಲ್ಲ ಬಂದರೆ ನಮ್ಮ ಸಿಟಿ ಲೈಫ್ ಹೋಟೆಲ್ಗೆ ತುಂಬಾ ಹೊಡೆತ ಬೀಳುತ್ತೆ ಸರ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಓನರ್. ಯಾಕೆ ಓನರ್ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಅವ್ರನ್ನ ಅಂತ ಹಿತ ಕೊಲೀಗ್ನ ಕೇಳ್ತಿದ್ರೆ ಏನಂದರೆ ನೀವು ಅವ್ರಿಗೆ ಫುಡ್ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಫುಡ್ ರಿವ್ಯೂ ಗೊತ್ತಾ? ಅವ್ರು ರಿವ್ಯೂ ಬರೀತಾ ಇದ್ದರೆ ಎಲ್ಲ ಜನಗಳು ಕೂಡ ಕಾಯ್ತಾ ಇರ್ತಾರೆ ಅಂತ ಗುಡ್ ರೈಟರ್ ಅವರು. ಲಾಸ್ಟ್ ಟೈಮ್ ಯಾವುದೋ ಒಂದು ಹೋಟೆಲ್ಗೆ ಹೋಗಿ, ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ರಿವ್ಯೂ ಬರೆದಿದ್ರು. ಅಲ್ಲಿ ಏನು ಚೆನ್ನಾಗಿಲ್ಲ ಅಂತ ಬರೆದ ತಕ್ಷಣ ಹೋಟೆಲ್ದು ಒಂದು ಇನ್ಕಮೇ ಕಡಿಮೆ ಆಯಿತು ಗೊತ್ತಾ, ಶೇರು. ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ಅದೇ ಪೆನ್ ಸ್ಟ್ರಾಂಗ್ ಅಂತಾರಲ್ವ, ಹಾಗೆ ಇವ್ರ ಪೆನ್ ಕೂಡ ತುಂಬಾ ಸ್ಟ್ರಾಂಗ್. ಇವ್ರನ್ನ ನೋಡಿ ಆಗ ಅದೇ ಮಾಡಿರಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಈ ಕಡೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು ಕೂಡ ಏನ್ರಿ ಇಂಥ ದೊಡ್ಡ ಹೋಟೆಲ್ ಇಟ್ಕೊಂಡು ಒಂದು ಫುಡ್ನ ನೀವು ರೆಗ್ಯುಲರ್ ಆಗಿ ಸರ್ವ್ ಮಾಡೋಕ್ಕಾಗಲಿಲ್ಲ ಅಂದರೆ ಏನರ್ಥ? ನನ್ನ ಕೆಲಸ ನಾನು ಮಾಡಲೇಬೇಕಾಗತ್ತಾ? ನಾನೆಲ್ಲಿಗೆ ಬಂದಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ಕೊಳ್ಳೇಬೇಕಾಗತ್ತಲ್ವ ನನಗೇನಾಯಿತು ಅಂತ. ಹಾಗಾಗಿ ನಾನು ಎಕ್ಸ್ಪೀರಿಯನ್ಸ್ನ ಹೇಳ್ಕೊಂಡೇ ಹೇಳ್ಕೊತೀನಿ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ಸರ್, ಅರ್ಥ ಮಾಡ್ಕೊಳ್ಳಿ ಸರ್, ನಿಮ್ಮ ರಿವ್ಯೂ ಇಂದ ಖಂಡಿತ ನಮ್ಮ ಹೋಟೆಲ್ಗೆ ಎಫೆಕ್ಟ್ ಆಗುತ್ತಾ? ಇದನ್ನೆಲ್ಲ ಮಾಡಿದ್ದು ನಮ್ಮ ಹತ್ರ ಸ್ಪೆಷಲ್ ಕುಕ್ ಇದ್ದಾರೆ ಇದನ್ನು ಮಾಡೋದಕ್ಕೋಸ್ಕರ. ಆದರೆ ಇವತ್ತು ನಾವು ಯಂಗ್ಸ್ಟರ್ಸ್ಗೆ, ಹೊಸಬ್ರಿಗೆ ನಾವು ಅವಕಾಶ ಕೊಡಬೇಕು ಅನ್ನೋ ಕಾರಣಕ್ಕೆ ಇಂಥ ಒಂದು ಎಡ್ವರ್ಟ್ ಆಗೋಗಿದೆ ಸರ್. ನಾವು ಪ್ರತಿದಿನ ಒಂದು ಮಿಸ್ ಮಾಡದೆ ಸರ್ವ್ ಮಾಡ್ತಿರ್ತೀವಿ. ಆದರೆ ಇವತ್ತು ಜೂನಿಯರ್ಸ್ಗೆ ಅವಕಾಶ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ತಪ್ಪಾಗಿದೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಹೋಗ್ತಿರ್ತಾರೆ. ಭಾಗ್ಯ ನೋಡಿದ್ದೆ ಈ ಕಡೆ ಯೂಸ್ ಮಾಡ್ಕೊಳ್ಳೋಣ, ಭಾಗ್ಯನೇ ಆ ವ್ಯಕ್ತಿ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಓನರ್ ಭಾಗ್ಯ ಬನ್ರಿ ಇಲ್ಲಿ ಅಂತ ಹೇಳಿ ಭಾಗ್ಯವ್ರನ್ನ ಕರೀತಾರೆ. ಇವರಿಂದನೇ ಸರ್ ಇಷ್ಟೆಲ್ಲ ಆಗಿದ್ದು, ಇವ್ರಿಗೆ ಅವಕಾಶ ಕೊಟ್ಟು ನಾವಿವತ್ತು ತೊಂದರೆ ಅನುಭವಿಸ್ತಿರೋದು. ನೋಡ್ರಿ, ನೀವು ಮಾಡಿದ ಎಡ್ವರ್ಟಿಂದ ಇವತ್ತು ನಮಗೆ ಯಾವ ರೀತಿ ಅವಮಾನ ಆಗ್ತದೆ, ನಮ್ಮ ಹೋಟೆಲ್ಗೆ ಕೆಟ್ಟ ಹೆಸರು ಬರ್ತದೆ. ಬರತ್ತೆ ಅಂದರೆ ಬರತ್ತೆ ಅನ್ಬೇಕಿತ್ತು, ಅದನ್ನು ಬಿಟ್ಟು ಈ ರೀತಿಯೆಲ್ಲ ಅವಾಂತರ ಮಾಡಿ ನೋಡಿ ಬಂದಿರೋ ಗೆಸ್ಟ್ಗೆ ನಾವು ಆ ಸ್ಪೆಷಲ್ ಡಿಶ್ನ ಕೊಡೋಕೆ ಆಗ್ತಿಲ್ಲ. ಅವ್ರು ಎಷ್ಟು ತಪ್ಪು ತಿಳ್ಕೊತಿದ್ದಾರೆ. ನಿಮ್ಮಿಂದ ನಮ್ಮ ಪ್ರೆಸ್ಟೀಜ್ ಕಡಿಮೆ ಆಗ್ತದೆ. ನಮ್ಮ ಹೋಟೆಲ್ಗೆ ಎಂಥ ಪ್ರೆಸ್ಟೀಜ್ ಇದೆ ಅಂತ ಗೊತ್ತಿದೆಯಾ ನಿಮಗೆ? ಆದರೆ ಇವತ್ತು ನಿಮ್ಮಿಂದಾಗೆ ನಮ್ಮ ಹೋಟೆಲ್ ತಲೆ ತಗ್ಸೋ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಭಾಗ್ಯ ಮೇಲೆ ಕೂಗಾಡ್ತಿದ್ದಾರೆ. ಈ ಕಡೆ ಹಿತ ಭಾಗ್ಯ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. Because ಅವ್ರು ಏನು ಮಾಡಿದ್ದಾರೆ? ಅದರಲ್ಲೂ ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ ಸಂಬಂಧಪಟ್ಟಾಗೆ ಭಾಗ್ಯ ಅದು ಏನೂ ಕೂಡ ಪಾತ್ರನೇ ಇಲ್ಲ. ಜೊತೆಗೆ ಇವರು ಅದನ್ನ ಮಾಡೋದೋ ಇಲ್ಲ ಅಂತ ಕೂಡ ಗೊತ್ತದೆ, ಆದರೂ ಕೂಡ ಮೌನವಾಗಿದ್ದಾರೆ ಈ ಕಡೆ ಭಾಗ್ಯ ಮತ್ತು ಈತ. ಈ ಕಡೆ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಇದೆಲ್ಲ ನಿಮ್ಮ ಇಂಟರ್ನಲ್ ಪ್ರಾಬ್ಲಮ್ಸ್, ಅದಕ್ಕೆ ನಾನೇನು ಕೂಡ ಮಾಡೋಕ್ಕಾಗೋದಿಲ್ಲ, ಅದನ್ನು ನೀವು ಫೇಸ್ ಮಾಡಬೇಕಾಗುತ್ತೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ನೋಡಿದ್ರೇನ್ರಿ ಇವತ್ತು ನಮ್ಗೆ ಎಷ್ಟು ಅವಮಾನ ಆಗ್ತಿದೆ ಅಂತ, ಅದಕ್ಕೆಲ್ಲ ನೀವೇ ಕಾರಣ, ನಿಮ್ಮಿಂದಾಗನೇ ಇಷ್ಟೆಲ್ಲ ಆಗಿರೋದು. ನೋಡಿ ಸರ್, ಇವರಿಂತ ತಪ್ಪು ಮಾಡಿರೋದಕ್ಕೆ ನಾವು ಇವನ್ನ ಕೆಲಸದಿಂದಾನೇ ಫೈರ್ ಮಾಡಿ ಕಳಿಸ್ತಾ ಇದ್ದೀವಿ. ಇಂಥವ್ರನ್ನೆಲ್ಲ ನಂಬ್ಕೊಂಡು ನಾವು ನಮ್ಮ ಹೋಟೆಲ್ನ ನಡ್ಸೋಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ ಅವನು. ನೋಡಿ ಸರ್, ಈ ಹೋಟೆಲ್ ನನಗೆ ಅನ್ನ ಕೊಟ್ಟಿದೆ, ಎರಡು ದಿನ ಆದರೂ ಊಟ ಕೊಟ್ಟಿದೆ. ಈ ಹೋಟೆಲ್ ಮರ್ಯಾದೆ ಹೋಗೋದಕ್ಕೆ ನಾನಂತೂ ಬಿಡೋಲ್ಲ ಅಂದಾಗ ಏನ್ರಿ ಮಾಡ್ತೀರಾ? ಇದನ್ನು ಸಾಲ್ವ್ ಮಾಡ್ತೀರಾ ನೀವು? ಇದಕ್ಕೆ ಪರಿಹಾರ ಕಂಡುಹಿಡಿಯೋಕ್ಕಾಗತ್ತಾ ನಿಮ್ಮಿಂದ? ಆ ನೂಡಲ್ಸ್ ಮಾಡೋಕ್ಕಾಗತ್ತೇನ್ರಿ ನಿಮ್ಮಿಂದ ಅಂತ ಓನರ್ ಕೇಳ್ತಿದ್ರೆ ಈ ಕಡೆ ಹೌದು, ನೀವು ಯಾವ ಸ್ಪೆಷಲ್ ಡಿಶ್ ಅಂತ ಹೇಳ್ತಿದ್ದಾರೋ ಅದನ್ನು ನನಗೆ ತುಂಬ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂತ ಭಾಗ್ಯ ಹೇಳಿದ ತಕ್ಷಣ ಶಾಕ್ ಆಗ್ತಿದ್ದಾರೆ ಈ ಕಡೆ ಎಲ್ಲರೂ ಕೂಡ. ನಂತರ ಈ ಕಡೆ ಏನ್ರಿ ಮಾತಾಡ್ತಿದ್ರ ನೀವು ಅಂದಾಗ, ಹೌದು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ನಾನು ಮನೇಲಿ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೇನೆ. ಒಂದು ಗೃಹಿಣಿ ಮನೇಲಿ ತನ್ನ ಫ್ಯಾಮಿಲಿಗೆ ಅಡುಗೆ ಮಾಡಿ ಬಡಿಸ್ತಾಳೆ, ಅದಕ್ಕಿಂತ ಮನಸ್ಸಿಂದ ಪ್ರೀತಿಯಿಂದ ಅಡುಗೆ ಮಾಡ್ತಾಳೆ, ತನ್ನ ಮನೆಯವರು ಅದನ್ನು ತಿಂದು ಖುಷಿ ಪಟ್ಟರೆ ಸಾಕು ಅಂತ ಅನ್ಕೋತಾಳೆ, ಅದಷ್ಟೇ ಬಿಟ್ಟರೆ ಅವಳಿಗೆ ನೀನು ಕೂಡ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಏನ್ರಿ ಹೇಳ್ತಿದ್ರ, ಒಂದು ಚಿಕ್ಕ ನಾಲ್ಕೋಡೆ ಒಳಗೆ ಅಡುಗೆ ಮಾರೋನು ನೀವು ಗೃಹಿಣಿಯಾಗಿ ನಮ್ಮ ಅಡುಗೆ ಮನೆ ಅಂತ ದೊಡ್ಡ ಅಡುಗೆ ಮನೇಲಿ ನೀವು ಇದನ್ನೆಲ್ಲ ಮಾಡೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ರ, ಅದಕ್ಕೆಲ್ಲ ಎಕ್ಸ್ಪರ್ಟ್ಸ್ ಆಗಿರಬೇಕು ಅಂತ ಹೇಳ್ತಿದ್ರೆ ಏನು ಸರ್ ಮಾತಾಡ್ತಿದ್ರ ನೀವು? ಅಡುಗೆ ಮನೆ ಚಿಕ್ಕದು ದೊಡ್ಡದು ಅನ್ನೋದು ಮುಖ್ಯ ಅಲ್ಲ, ಅಡುಗೆ ಮಾಡ್ತಿರೋ ಕೈಗಳು ಹೇಗಿದ್ದಾವೆ, ಮನಸ್ಸು ಹೇಗಿದೆ ಅನ್ನೋದಷ್ಟೇ ಮುಖ್ಯ ಸರ್ ಅಂತ ಹೇಳ್ತಿದ್ದಾರೆ. ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ನನ್ಗೆ ಅವಕಾಶ ಕೊಟ್ಟರೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಪೂಜಾನ ನೋಡಿದ್ದೆ. ಈ ಕಡೆ ಎಲ್ಲಿಗೆ ಯಾಕೆ ಬಂದಿದ್ಯಾ ಪೂಜಾ, ಇಲ್ಲಿ ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಏನಿದು ನಿಮ್ದೇನಾದರೂ ಹೋಟೆಲ್ಲ, ಇವ್ರು ಮಾತ್ರ ಬರಬೇಕು ಇವ್ರು ಬರಬಾರ್ದು ಅಂತ ಏನಾದರೂ ಕಂಡೀಷನ್ ಇದೆಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಏನು ನೀವಿಲ್ಲೇನು, ನಾನು ಕೇಳಬೇಕಾಗಿರೋ ಮಾತಿದು, ನೀವು ಯಾಕೆ ಇಲ್ಲಿಗೆ ಬಂದಿದ್ರಾ ಅಂತ ಕೇಳ್ತಿದ್ದಾಳೆ ಪೂಜಾ. ಅಯ್ಯೋ ಮಗ ಸೊಸೆ ಮದುವೆ ಅಲ್ವಾ, ಏನೋ ಪರ್ಚೇಸಿಂಗ್ ಇರುತ್ತೆ ಪೂಜಾ, ನಿಂದು ಒಳ್ಳೆ ಸರಿ ಹೋಯ್ತಲ್ಲ ಅಂತ ಸುಂದ್ರಿ ಹೇಳ್ತಿದ್ದಾರೆ. ನಂತರ ಬಾ ತಾಂಡವ್ ಹೋಗೋಣ, ಇವಳ ಹತ್ರ ಏನು ಮಾತು ಅಂತ ಶ್ರೇಷ್ಠ ಕರೆದು ಹೋಗ್ತಿದ್ರೆ ಈ ಕಡೆ ತಾಂಡವ್ಗೆ ಅಡ್ಡ ಬಂದಿದೆ. ನೋಡಿ ಬಾಬಾ, ಸುಮ್ಮನೆ ವಿನಾಕಾರಣ ಖರ್ಚು ಮಾಡ್ಕೋಬೇಡಿ ಮದುವೆ ಅದು ಇದು ಅಂತ. ನನ್ನ ಅಕ್ಕನ ವಿಷಯಕ್ಕೆ ಬಂದರೆ ನಾನು ಯಾವ ಮಟ್ಟಕ್ಕೆ ಬೇಕಿದ್ರೂ ಇಳಿತೀನಿ ಅಂತ ಗೊತ್ತದೆ ಅಲ್ವಾ, ಎಚ್ಚರಿಕೆ ಇರಲಿ ನಿಮಗೆ, ಹೋಗ್ತಾ ಇರಿ ಸೈಡ್ಗೆ, ಮದುವೆ ಆಸೆನ ಬಿಟ್ಬಿಡಿ ಅಂತ ಹೇಳಿ ಪೂಜಾ ಟಾಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಏನು ಮಾಡುದು ಅಂತ ತೋಚ್ತಿಲ್ಲ. ಅಷ್ಟರಲ್ಲಿ ಸರಿ ಅವ್ರು ಮಾಡ್ತೀನಿ ಅಂತ ಹೇಳ್ತಿದಾರಲ್ವ, ಅವ್ರಿಗೆ ಅವಕಾಶ ಕೊಡಿ, ನೋಡೋಣ ಹೇಗೆ ಮಾಡ್ತಾರೆ ಅಂತ ಅಂತ ಹೇಳಿ ಫೈನಲಿ ಫುಡ್ ರಿವ್ಯೂವರ್ ಆ ಮ್ಯಾಗ್ನಿಫರ ಮೂಸಾ ನೂಡಲ್ಸ್ ಮಾಡುವುದಕ್ಕೆ ಅವಕಾಶ ಕೊಟ್ಟೇ ಬಿಡ್ತಾರೆ. Because ಭಾಗ್ಯ ಆಡ್ತಿರೋ ಮಾತುಗಳು ಅಷ್ಟೊಂದು ಸ್ಟ್ರಿಕ್ಟ್ ಆಗಿರ್ತಕ್ಕಂಥ food reviewer special guest Gaurish ಅಕ್ಕಿ ಅವ್ರಿಗೆ ತುಂಬಾ ಖುಷಿ ಕೊಡ್ತದೆ. Because ಪ್ರೀತಿ ಬಂಧ ಎಲ್ಲ ಮಾತುಗಳು ಅವರ ಮನಸ್ಸನ್ನು ನಾಡ್ತಿದೆ. ಇಂಥ ಮನಸ್ಥಿತಿ ಇರೋ ಹೆಣ್ಮಗಳು ಅಡುಗೆ ಮಾಡಿದ್ರೆ ಖಂಡಿತ ರುಚಿಕಟ್ಟಾಗಿರುತ್ತೆ ಅನ್ನೋದು ಅವರ ಒಪಿನಿಯನ್. ಹಾಗಾಗಿ ಅವಕಾಶ ಸಿಕ್ಕೇ ಬಿಡುತ್ತೆ. ಭಾಗ್ಯ ಹೇಗೆ ಮಾಡ್ತಾಳೆ, ಸ್ಟಾರ್ ಹೇಗೆ ಸಿಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.